ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ನಿವೇಶನಕ್ಕೆ ಎಂದೇ ಮೀಸಲಾದ ಭೂಮಿಯನ್ನು ಅತಿಕ್ರಮಿಸಲು ಮುಂದಾಗಿರುವ ಚಂದ್ರೇಗೌಡರಿಗೆ ಬೇಲೂರು ಸಿಪಿಐರವರು ಬೆಂಬಲವಾಗಿ ನಿಂತಿರುವುದು ನಿಜಕ್ಕೂ ಶೋಚನೀಯವಾಗಿದೆ ಎಂದು ಬಿಕ್ಕೋಡು ಗ್ರಾಮದ ಮುಖಂಡರಾದ ಮೊಹಮ್ಮದ್ ಆಸಿಫ್, ಯದುನಂದನ್, ಚಂದನ್ ನಿಡುಮನಹಳ್ಳಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ಇದು ಬೇಲೂರು ತಾಲೂಕಿನ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಬಿಕ್ಕೋಡು ಗ್ರಾಮದಲ್ಲಿ ಸರ್ವೆ ನಂಬರ್ 18ರಲ್ಲಿ ಸರ್ಕಾರಿ ಜಾಗ ಒಂದು 6 ಎಕರೆ ಇದೆ. 6 ಎಕರೆಯಲ್ಲಿ 2 ಎಕರೆ ಸರ್ಕಾರಿ ಜಾಗ ಈಗ ಖಾಲಿ ಇದೆ, ಯಾರು ಸ್ವಾಧೀನದಲ್ಲಿಲ್ಲ, ಅದು ಕಾಡು ಬೆಳ್ಕೊಂಡಿದೆ, ಯಾರು ಅದರಲ್ಲಿ ಸ್ವಾಧೀನ ಇಲ್ಲ. ಅದರಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನ 53 ಅರ್ಜಿ ಮತ್ತು 57ರಲ್ಲಿ ಅರ್ಜಿ ಹಾಕೊಂಡಿದ್ದಾರೆ. ನಮಗೆ ಸರ್ಕಾರದಿಂದ ವಸತಿ ಬೇಕು ಅಂತ ಆ ಜಾಗಕ್ಕೆ ಅರ್ಜಿ ಹಾಕೊಂಡಿದ್ದಾರೆ. ಅದು ಈಗ ಯಾವುದೇ ಬಗರುಕುಂ ಸಮಿತಿ.
ಪಟ್ಟಣದಲ್ಲಿ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿ ಚೋಕನಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 18ರಲ್ಲಿ ಸುಮಾರು 4 ಎಕರೆ ಸರ್ಕಾರಿ ಜಾಗವಿದ್ದು, ಇಲ್ಲಿನ ಬಡವರು ಮತ್ತು ಮಧ್ಯಮ ವರ್ಗದವರು ನಿವೇಶನಕ್ಕಾಗಿ 2019ರಲ್ಲಿ ನಮೂನೆ 57ರಲ್ಲಿ 30ಕ್ಕೂ ಅಧಿಕ ನಿವೇಶನ ರಹಿತರು ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಕೊತ್ತನಹಳ್ಳಿ ಗ್ರಾಮದಿಂದ ಬಿಕ್ಕೋಡಿಗೆ ವಲಸೆ ಬಂದಿರುವ ಕೊತ್ತನಹಳ್ಳಿ ಚಂದ್ರೇಗೌಡ ಎಂಬಾತ ನಮೂನೆ 53ರಲ್ಲಿ ನನಗೆ ಬಗರ್ ಹುಕುಂ ಸಮಿತಿಯಿಂದ ವಿಲೇವಾರಿಯಾಗಿದೆ ಎಂದು ನನಗೆ ಸೇರಿದೆ ಎನ್ನುತ್ತಾರೆ. ಆದರೆ ಬೇಲೂರಿನ ಶಾಸಕರ ನೇತೃತ್ವದಲ್ಲಿನ ಬಗರ್ ಹುಕುಂ ಸಮಿತಿಯಲ್ಲಿ ಯಾವುದೇ ಸಭೆ ಅಥವಾ ನಡವಳಿಕೆ ನಡೆದಿಲ್ಲ. ಆದರೂ ಚಂದ್ರೇಗೌಡರು ಮಾತ್ರ ಈ ಭೂಮಿಗೆ ನನಗೆ ಸೇರಿದೆ ಎಂದು ರಾಜಕೀಯ ಒತ್ತಡದಿಂದ ಬೇಲೂರು ಸಿಪಿಐ ಅವರಿಗೆ ದೂರು ನೀಡಿದ್ದಾರೆ. ಈಗಾಗಲೇ ಸಿಪಿಐ ಅರ್ಜಿ ಸಲ್ಲಿಸಿದವರನ್ನ 10ಕ್ಕೂ ಹೆಚ್ಚು ಸಲ ಕರೆಸಿ ಮಾತನಾಡಿದ್ದು, ಕಳೆದ 3 ದಿನದ ಹಿಂದೆ ಮಾತ್ರ ಸಿಪಿಐ ಜಯರಾಮ್ ನಮ್ಮನ್ನ ಕರೆದು ಬೇಕಾಬಿಟ್ಟಿ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ. ಸೇವೆ ವಿಚಾರಕ್ಕೆ ಸಿಪಿಐ ಇಷ್ಟರ ಮಟ್ಟಿಗೆ ಕಾಳಜಿ ವಹಿಸುವುದವರ ಹಿಂದೆ ನಮಗೆ ಅನುಮಾನ ಕಾಡುತ್ತಿದೆ ಎಂದು ದೂರಿದ್ರು. ಕೊತ್ತನಹಳ್ಳಿ ಗ್ರಾಮದಿಂದ ವಲಸೆ ಬಂದ ಚಂದ್ರೇಗೌಡರು ತಮ್ಮ ಸ್ವಗ್ರಾಮದಲ್ಲಿ ಅಗಮ್ಯ ಭೂಮಿ ಹೊಂದಿದ್ದಾರೆ. ಅಲ್ಲಿಯೂ ಸರ್ಕಾರಿ ಭೂಮಿಯನ್ನ ಮಂಜೂರು ಮಾಡಿಸಿಕೊಂಡಿದ್ದಾರೆ. ಆದರೂ ಬಿಕ್ಕೋಡಿಗೆ ಸಮೀಪದ ಕೋಟ್ಯಾಂತರ ರು ಬೆಲೆ ಬಾಳುವ ಭೂಮಿಯನ್ನ ತನ್ನದೇ ಎನ್ನುವುದು ಎಷ್ಟರ ಮಟ್ಟಿಗೆ ಸರಿ ಎಂದ ಅವರು, ಈ ಭೂಮಿಗೆ ಚಂದ್ರೇಗೌಡರಿಗೆ ಸೇರಿದೆ ಎಂದು ವೃತ್ತ ನಿರೀಕ್ಷಕರಾದ ಜಯರಾಮ್ ಅವರು ವಾದಿಸುತ್ತಾರೆ ಮತ್ತು ತೀರ್ಪು ನೀಡಲು ಇವರಿಗೆ ಅಧಿಕಾರವಿದೆಯಾ? 10ಕ್ಕೂ ಹೆಚ್ಚು ನಮ್ಮನ್ನ ಠಾಣೆಗೆ ಕರೆಸಿದ್ದಲ್ಲದೆ ವಿನಾಕಾರಣ ಅವಾಚ್ಯದಿಂದ ಬೈದಿದ್ದಾರೆ. ಈ ಬಗ್ಗೆ ನಾವುಗಳು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲು ಮುಂದಾಗಿದ್ದು, ಯಾವ ಕಾರಣಕ್ಕೂ ಬಡವರಿಗೆ ನಿವೇಶನ ನೀಡಲು ಮುಂದಾಗಿರುವ ಜಾಗವನ್ನ ಭೂಬಳಿಕೆ ಅವಕಾಶ ನೀಡುವ ಪ್ರಶ್ನೆಯೇ ಇಲ್ಲ. ಬೇಕಿದ್ದರೆ ಸರ್ಕಾರ ಬಿಕ್ಕೋಡಿಗೆ ಅಗತ್ಯವಿರುವ ಕ್ರೀಡಾಂಗಣಕ್ಕೆ ಉಪಯೋಗಿಸಿಕೊಳ್ಳಲಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ನಯಾಜ್ ಅಹಮದ್, ಯೋಗೀಶ್ ಚೋಕನಹಳ್ಳಿ ಮತ್ತು ಲಕ್ವಂದ ಸಂದೀಪ್ ಹಾಜರಿದ್ದರು.
ಸ್ವಾಧೀನದಲ್ಲಿರೋ ಜಾಗದಲ್ಲಿ ಬಂದ್ಬಿಟ್ಟು ಚಂದ್ರೇಗೌಡರು ಅಂತ ರೌಡಿ ಶೀಟರ್, ಅವರು ಬೇಲೂರು ಅರಳಿ ಸ್ಟೇಷನಲ್ಲಿ ರೌಡಿ ಶೀಟರ್ ಆಗಿದ್ದಾರೆ. ಆ ರೌಡಿ ಶೀಟರ್ ಚಂದ್ರೇಗೌಡರು ಏನು ಮಾಡಿದ್ದಾರೆ ಅಂದರೆ, ಬೇಲೂರು ಪೊಲೀಸ್ ಸ್ಟೇಷನ್ ಠಾಣೆಗೆ ಬಂದು ನಮ್ಮ ಒಂದು 5-6 ಜನದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನನ್ನ ಜಾಗಕ್ಕೆ, ನಾನು ಸ್ವಾಧೀನದಲ್ಲಿರೋ ಜಾಗಕ್ಕೆ ಈ ಥರ ಬಂದು ನನ್ನ ಮೇಲೆ ಹಲ್ಲೆ ಮಾಡಿ ಫೇಕ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರಂತೆ 2 ತಿಂಗಳು ಮುಂಚೆ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮನ್ನು ಕರೆಸ್ಕೊಂಡು 20 ಸತಿ ಕರೆಸ್ಕೊಂಡಿದ್ದಾರೆ. ಒಬ್ಬ ರೌಡಿ ಶೀಟರ್ ಕಂಪ್ಲೇಂಟಿಗೆ, ಸಿವಿಲ್ ಮ್ಯಾಟ್ರಿಗೆ ಸರ್ಕಲ್ ಇನ್ಸ್ಪೆಕ್ಟ್ರು ಇದೇ ಸ್ಟೇಷನ್ಗೆ 20 ಸತಿ ಕರೆಸ್ಕೊಂಡು ಫೈನಲ್ ಆಗಿ ತೀರ್ಮಾನ ಮಾಡಿದ್ರು. ಇದು ತಹಸೀಲ್ದಾರಿಗೆ ಬರೋದು, ನನಗೆ ಬರಲ್ಲ, ನಾನು ತಹಸೀಲ್ದಾರಿಗೆ ಬರೆದು ಬಿಡ್ತೀನಿ ಅಂತ ತೀರ್ಮಾನ ಮಾಡಿದರು. ಮೊನ್ನೆ ಏಕಾಏಕಿ ನಮ್ಮನ್ನೆಲ್ಲ ಜಾಗಕ್ಕೆ ಕರೆಸ್ಕೊಬಿಟ್ಟು ನಾವೆಲ್ಲ 5 ಜನ ಹೋಗಿದ್ವಿ. ಹೋದಂಥ ಸಮಯದಲ್ಲಿ ಅವ್ಯಾಚ ಶಬ್ದಗಳಿಂದ ನಮ್ಮ ಮನೆಯವರಿಗೆಲ್ಲ ನಿಂದಿಸಿ, ಸೂಳೆ ಮಕ್ಕಳ, ಬೋಳಿ ಮಕ್ಕಳ, ಇದು ಚಂದ್ರೇಗೌಡರಿಗೆ ಸೇರ್ಬೇಕಾಗಿದ್ದ ಜಾಗ, ಅವ್ರು 53ಲಿ ಅರ್ಜಿ ಸಲ್ಲಿಸಿದ್ದಾರೆ. ಸಂಜೆ ನಮ್ಮನ್ನ ಜಾಗಕ್ಕೆ ಕರೆಸ್ಕೊಂಡು ಅರಳಿ ಸಬ್ ಇನ್ಸ್ಪೆಕ್ಟ್ರು ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಜಾಗಕ್ಕೆ ಬಂದರು. ಜಾಗಕ್ಕೆ ಬಂದಾಗ ನಾವು ಇಷ್ಟು ತನಕ ಆ ಜಾಗಕ್ಕೆ ಕಾಲಿಟ್ಟಿಲ್ಲ. ಇವರು ಡಿಪಾರ್ಟ್ಮೆಂಟ್ ಅವ್ರು ಕರೆದ್ರು ಅಂತ ಆ ಜಾಗಕ್ಕೆ ಹೋದಾಗ ಅಲ್ಲಿಂದ ನಮ್ಮನ್ನ ತಲ್ಲಾಡಿ ಬೋಳಿ ಮಕ್ಕಳ, ಸೂಳೆ ಮಕ್ಕಳ ಹೊರಗೋಗಿ ಇದು ಚಂದ್ರೇಗೌಡರಿಗೆ ಸೇರಿರೋ ಜಾಗ ಅಂತ ಇವರೇ ತೀರ್ಮಾನ ಮಾಡಿಬಿಟ್ರು. ಒಂದು ತಹಸೀಲ್ದಾರಿಗೆ ಬರ್ದಿಲ್ಲ. 53ಲಿ 100 ಜನ ಅರ್ಜಿ ಹಾಕೊಂಡಿದ್ದಾರೆ. 53ಲಿ ಅರ್ಜಿ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಹಾಕ್ರಿ 57ಅಲ್ಲಿ ಆ ಒಂದು ಅರ್ಜಿ ಇದೆ ಒಂದೇ ಒಂದು ಕಾರಣಕ್ಕೆ ಚಂದ್ರೇಗೌಡರಿಗೆ ಈ ಜಾಗ, ನೀವು ಜಾಗ ಬಿಟ್ಟು ಖಾಲಿ ಮಾಡಿ ಅಂತ ನಮ್ಮನ್ನು ಅವ್ಯಾಚ ಶಬ್ದಗಳಿಂದ ಸರ್ಕಲ್ ಇನ್ಸ್ಪೆಕ್ಟರ್ ನಿಂದಿಸಿ ನಮ್ಮನ್ನು ಹೊರಗೆ ಕಳಿಸಿದ್ದಾರೆ.
ನಾವು ಹಾಕಿದ್ವಿ.
ಈಗ ನಮಗೆ ನಾವೀಗ ಗ್ರಾಮಸ್ಥರಿಗೆ ಅಂತ ಈ ಜಾಗನ ಮಾಡ್ಕೊಂಡಿರೋದು. ತುಂಬ ಜನ ಬಡವರಿದ್ದಾರೆ, ಅವರಿಗೆ ಜಾಗ ಇಲ್ಲ, ಅಂಥವರಿಗೆ ಒಂದು 50-60 ಜನಕ್ಕೆ ಒಂದೊಂದು ಸೈಟ್ ಆಗಲಿ ಅಂತ ನಾವು ಅಪ್ಲೈ ಮಾಡಿದ್ವಿ 57ಅಲ್ಲಿ. ಈಗ ಇವರು ಚಂದ್ರೇಗೌಡರಿಗೆ ಮಾಡಿಕೊಡ್ಬೇಕು ಅಂತ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಅಷ್ಟು ಇಂಟ್ರೆಸ್ಟಲ್ಲಿ ಮಾಡಿ ಇವ್ರಿಗೂ ಅದ್ರಲ್ಲಿ ಪಾತ್ರ ಏನಿದೆ, ಇವ್ರೇನಕ್ಕೆ ಈ ಜಾಗದ ವಿಷಯಕ್ಕೆ ಇಷ್ಟು ಇಂಟ್ರೆಸ್ಟಲ್ಲಿ ಇದ್ದಾರೆ ಅನ್ನೋದು ನಮಗೆ ಡೌಟು. ಹಾಕೊಂಡು ಈ ಜಾಗ ನಮಗೆ ಬೇಕು ಅಂತ ಅರ್ಜಿ ಹಾಕೊಂಡಿದ್ದೀವಿ, ಯಾರು ಸ್ವಾಧೀನದಲ್ಲಿಲ್ಲ. ಜಾಗದ ವಿಡಿಯೋ ಪೂರ್ತಿ ನನ್ನ ಕೈಲಿದೆ, ನಾನು ನಿಮಗೆ ತಲುಪಿಸ್ತೀನಿ. ಕಾಡು ಬೆಳೆದಿದೆ, ರೋಡಿಗೆ ಪಕ್ಕಕ್ಕೆ ಇರೋದು, ತುಂಬ ವ್ಯಾಲ್ಯೂ, ಕೋಟ್ಯಾಂತರ ರೂಪಾಯಿ ವ್ಯಾಲ್ಯೂ ಇರೋ ಜಾಗ ಅದು. ಈ ಜಾಗದಲ್ಲಿ ದೇವಸ್ಥಾನ ಒಂದಿದೆ, ನಾಗಬನ ಒಂದು ದೇವಸ್ಥಾನ ಇದೆ, ಬಿಟ್ಟರೆ ಬೇರೆ ಏನೂ ಇಲ್ಲ.
ಅದು ನಾವೇ ಕಟ್ಟಿರೋದಣ್ಣ, ಬಿದೋಗಿತ್ತು ದೇವಸ್ಥಾನ.
ಅದು ನಾವೇ ಕಟ್ಟಿರೋದು. ಹಳೆ ದೇವಸ್ಥಾನ ಬಿದ್ದೋಗಿತ್ತು, ಗ್ರಾಮಸ್ಥರೆಲ್ಲ ಸೇರಿ ದೇವಸ್ಥಾನ ಮಾಡಿದ್ದೀವಿ.
ನಾವು ಗ್ರಾಮಸ್ಥರೆಲ್ಲ ಸೇರಿ ಕಟ್ಟಿರೋದು.
ಈ ಜಾಗನ ಚಂದ್ರೇಗೌಡರಿಗೆ ಬಿಟ್ಕೊಡ್ಬೇಕು ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಭಾರಿ ಇಂಟ್ರೆಸ್ಟಲ್ಲಿ 20 ಸತಿ ಕರೆಸ್ಕೊಂಡಿದ್ದಾರೆ.
ಎಷ್ಟದ?
2 ಎಕರೆ ಖಾಲಿ ಜಾಗ, 6 ಎಕರೆ ಕೋರ್ಟಲ್ಲಿದೆ.
ಹಾಂ, 6 ಎಕರೆ.
ನಾಲ್ಕು ಅದಲ್ದಲೆ ಮತ್ತು ಮನೆ ಹಿಂದ್ಗಡೆ ಮತ್ತು ಬೇಲಿ ಹಾಕೊಂಡಿದ್ದಾರೆ ಸರ್ಕಾರಿ ಜಾಗದವರು.
4 ಎಕರೆ ಅವರಿಗೆ ಮಂಜೂರಾಗಿದೆ, 53 ಸರ್ವೆ ಆಗಿದೆ.
ಮನೆ ಹಿಂದ್ಗಡೆ ಸರ್ಕಾರಿ ಜಾಗ ಬೇಲಿ ಹಾಕಿದ್ದಾರೆ.
ಆಯ್ತಾ? ಕೊತ್ತನಹಳ್ಳಿಲೂ ಜಾಗ ಐತೆ ಅಣ್ಣ, ಮತ್ ಮನೆ ಹಿಂದ್ಗಡೆನೂ ಇದೆ ಅವರಿಗೆ ಸರ್ಕಾರಿ ಜಾಗ ಪೂರಾ ಸರ್ಕಾರಿ.
ಸರ್ಕಾರಿ ಜಾಗ ಬೇಲಿ ಹಾಕಿದ್ದಾರೆ.
ಬರೀ ಇವರು ಬರೀ ಸರ್ಕಾರಿ ಜಾಗ ಎಲ್ಲೆಲ್ಲಿದೆ ಅಲ್ಲಿ ಬರೀ ಅರ್ಜಿ ಹಾಕೋದು, ಈ ಪಂಚ್ ಬಾಕ್ಸ್ ಪಂಚ್ ಮಾಡೋದು, ಟಾರ್ಚ್ ಹಾಕ್ಬಿಟ್ಟು ಓಡಿಸೋದು, ಇವ್ರ ಹೆಸರಿಗೆ ಮಾಡ್ಕೊಳ್ಳೋದು.
ಸರ್ಕಾರಿ ಜಾಗ ಇರೋ ಎಲ್ಲ ಕಡೆ ಇರೋದೆಲ್ಲ ಕಡೆನೂ ಇವರೇ ಮಾಡ್ಕೊಂಡ್ರೆ ಬೇರೆ ಉಳ್ದಾರ ಹೆಂಗ್ ಮಾಡ್ತಾರೆ?
ಒಬ್ರು ಹೇಳಿ ಎಲ್ಲ.
ಬೋಳಿ ಮಕ್ಕಳ.